ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಿನ್ನೆಯಿಂದ ಪ್ರಾರಂಭ ಆಗಿದೆ. ಈ ಸಮೀಕ್ಷೆ ಒಂದು ಗೊಂದಲದ ಗೂಡು. ಹಲವಾರು ರೀತಿಯ ಗೊಂದಲಗಳು ಇದರಲ್ಲಿದೆ. ಬ್ರಾಹ್ಮಣ ಕ್ರೈಸ್ತರು, ಲಿಂಗಾಯತ ಕ್ರೈಸ್ತರು, ಒಕ್ಕಲಿಗ, ಕುರುಬ, ಹೀಗೆ ಯಾದವ ಎಲ್ಲರನ್ನೂ ಸೇರಿಸಿದ್ರು. ವಿಶೇಷವಾಗಿ ದಲಿತರನ್ನು ಕ್ರಿಶ್ಚಿಯನ್ಗೆ ಸೇರಿಸಿ ಒಲಿಯ ಕ್ರೈಸ್ತ, ಮಾದಿಗ ಕ್ರೈಸ್ತ, ಬಂಜಾರ ಕ್ರೈಸ್ತ, ಬೋವಿ ಕ್ರೈಸ್ತ, ಹೀಗೆ ಎಲ್ಲವನ್ನು ಸೇರಿಸಿದ್ರು. ಹೋರಾಟಗಳ ಪ್ರಾರಂಭ ಆಯಿತು. ಪ್ರಭಾವಿ ಸಮುದಾಯಗಳು ಹೋರಾಟಕ್ಕೆ ಇಳಿದಾಗ ಅವುಗಳನ್ನ ಹೈಡ್ ಮಾಡಿದ್ದೇವೆ ಅಂತ ಹೇಳಿದ್ರು. ಆದರೆ ಪರಿಶಿಷ್ಟ ಜಾತಿ ವರ್ಗಗಳದು ಹೈಡ್ ಮಾಡಿಲ್ಲ. ಇದು ಮತ್ತೆ ಗೊಂದಲ ಪ್ರಾರಂಭ ಆದ್ಮೇಲೆ ನಾವು ಬಂದು ಅದನ್ನು ಹೈಡ್ ಮಾಡಿಲ್ಲ ಯಾಕೆ ಅಂತ. ಈಗ ಅವರೊಂದು ಮಾತು ಹೇಳಿದ್ರು, ಅವುಗಳನ್ನು ಹೈಡ್ ಮಾಡಿದ್ದೇವೆ ಅಷ್ಟೇ, ನಿಮಗ್ ಕಾಣಲ್ಲ, ಅದು ನಮಗ್ ಕಾಣ್ತವೆ ಅಂತ. ದೇಶದ ಮುಂದೆ ಇದೆ. ಈಗ ದಲಿತರು ಒಂದು ಸಮಯ ಕ್ರೈಸ್ತರಿಗೆ ಸೇರಿದ್ರೆ ದಲಿತ ಕ್ರೈಸ್ತರು ಅಂತ ತೀರ್ಮಾನ ಮಾಡಕ್ ಆಗೋದಿಲ್ಲ. ಕ್ರೈಸ್ತ is A ಕ್ರೈಸ್ತ ಓನ್ಲಿ. ಹಿಂಗಿರುವಾಗ ಇಲ್ಲಿ ಗೊಂದಲ ಇದೆ. ಒಟ್ಟಾರೆ ಹೇಳೋದಾದ್ರೆ ಈ ಆಯೋಗವನ್ನ ಈ ಆಯೋಗದಲ್ಲಿ ಇರ್ತಕ್ಕಂಥವರೇ ನಡೆಸ್ತಾ ಇಲ್ಲ. ಈ ಆಯೋಗವನ್ನ ಕಂಟ್ರೋಲ್ ಮಾಡ್ತಕ್ಕಂಥ ರಿಮೋಟ್ ಕಂಟ್ರೋಲ್ ಬೇರೆ ಕಡೆ ಎಲ್ಲೋ ಇದೆ. ಇದು ಬಹಳ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಒಂದು. ಎರಡನೇದು ಏನಂತಂದ್ರೆ, ಇದು ಹಿಂದೂಗಳಿಗೆ ಮಾತ್ರ ಸೀಮಿತವಾ? ಕ್ರಿಶ್ಚಿಯನ್ ಸೇರಿಸೋದು ಹಿಂದೂ ಜಾತಿಗಳಿಗೆ ಮಾತ್ರ
ಅಲ್ಲ, ಪರಿಶಿಷ್ಟರಿಗೆ.
ಅಲ್ಲಲ್ಲ, ಹಿಂದೂಗಳಿಗೂ ಸೇರಿ. ಅಂದ್ರೆ ಹಿಂದೂ ಜಾತಿಗಳು ಪರಿಶಿಷ್ಟರು ಹಿಂದೂಗಳೇ. ಮತ್ತೆ ಇದನ್ನ ಹೊರಗಡೆ ನಿಂತು ನೀವು ಯಾರು ಕಂಟ್ರೋಲ್ ಮಾಡ್ತಿದ್ದೀರಿ? ಆದ್ರೆ ನನಗನ್ಸ್ತಕ್ಕಂಥದ್ದು ಇದು ಹಿಂದುತ್ವ ವಿರೋಧಿ ನೀತಿ ಅಂತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ಆಗತ್ತೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಈ ಜಾತಿಗಳನ್ನ ನೀವು ಯಾ ಯಾರೇ ಕನ್ವರ್ಟ್ ಆದ್ರೆ ಅವ್ರ ಜಾತಿ ಹಳೆ ಜಾತಿ ಯಾವುದು ನೋಡಬೇಡಿ, ಅಲ್ಲಿ ಜಾತಿ ಇರೋದಿಲ್ಲ. ಕ್ರೈಸ್ತ ಬರ್ಕೊಳ್ಳಿ ನೀವು, ನಮ್ಮದೇನು ತಪ್ಪಿಲ್ಲ. ಇಸ್ಲಾಮಿಗೆ ನೀವು ಸೇರಿದ್ರೆ ಇಸ್ಲಾಂ ಬರ್ಕೊಳ್ಳಿ. ಆದ್ರೆ ಒಂದು ಸಮಯ ಇದನ್ನು ಇದೇ ರೀತಿ ನೀವು ಮುಂದುವರಿಸಿ, ನೀವೇನಾದ್ರೂ ಕೇರಿಗಳಲ್ಲಿ ಬರೋದಾದ್ರೆ ನೀವು ಏನು ಒಂದೇ ಒಂದು ಬರಹನೂ ಬರ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಲ್ಲಿ ನಮ್ಮ ಜನ ಬಿಡೋದಿಲ್ಲ. ಯಾಕೆ ಅಂತ ಹೇಳ್ತೇನೆ, ಸದಾಶಿವ ಆಯೋಗ ಆಯ್ತು, ಕ್ರಿಶ್ಚಿಯನ್ ಅಂತ ಇರಲಿಲ್ಲ. ನಾಗಮೋಹನ್ ದಾಸ್ ಆಯೋಗ ಆಯ್ತು, ಅದರಲ್ಲೂ ಇರಲಿಲ್ಲ ಪರಿಶಿಷ್ಟ ಜಾತಿಗಳಿಗೆ. ಕಾಂತರಾಜು ಆಯೋಗ ಆಯ್ತು, ಅದರಲ್ಲೂ ಇರಲಿಲ್ಲ. ಮತ್ತೆ ಜಯಪ್ರಕಾಶ್ ಹೆಗಡೆ ಅವರದ್ದಾಯ್ತು, ಅದರಲ್ಲಿ ಇರಲಿಲ್ಲ. ಈಗ ಎಲ್ಲಿ ಹುಟ್ಟಿತು ಕ್ರಿಶ್ಚಿಯನ್ನು? ಇದು ಯಾಕೆ ಹುಟ್ಟಿದೆ? ಇದು ಟೋಟಲಿ ಷಡ್ಯಂತರದ ಭಾಗವಾಗಿದೆ. ಆ ಕಾರಣದಿಂದ ನಾವೀಗ ಅಧ್ಯಕ್ಷರಲ್ಲಿ ಮನವಿ ಮಾಡಿದ್ದೇವೆ. ಇವತ್ತು ಸಂಜೆನೇ ನಾನು ಸಭೆ ಕರೆದು ತೀರ್ಮಾನ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ. ಇವತ್ತೇ ತೀರ್ಮಾನ ತೆಗೆದುಕೊಳ್ಬೇಕು. ಒಂದು ಸಮಯ ಇವತ್ತು ತೀರ್ಮಾನ ಆಗಲಿಲ್ಲ, ಮತ್ತೆ ಇದು ಮುಂದುವರೆದಿದೆ ಅಂತಂದ್ರೆ ಇದಕ್ಕೆ ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ನೀವೇ, ಆಯೋಗವೇ ಕಾರಣ ಆಗ್ತದೆ ಅಂತಕ್ಕಂಥ ಮಾತನ್ನ ಅವ್ರಿಗೆ ಹೇಳಿ ಬಂದಿದ್ದೀವಿ.